ಇತ್ತೀಚೆಗೆ ಲಕ್ನೋಗೆ ಭೇಟಿ ನೀಡಿದ ವೇಳೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಸುಲ್ತಾನ್ಪುರದ ಚಮ್ಮಾರರ ಒಂದಿಗೆ ಅಂಗಡಿಗೆ ಭೇಟಿ ನೀಡಿ ಚಪ್ಪಲಿ ಹೊಲಿದಿದ್ರು. ಇದೀಗ ಅವರು ಹೊಲಿದ ಚಪ್ಪಲಿಗೆ ಭಾರೀ ಬೇಡಿಕೆ ವ್ಯಕ್ತವಾಗಿದೆ. ಚಪ್ಪಲಿಯನ್ನ ಹತ್ತು ಲಕ್ಷ ರೂಪಾಯಿ ಕೇಳ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ. ಚಪ್ಪಲಿಯನ್ನ ಹತ್ತು ಲಕ್ಷ ರೂಪಾಯಿಗೆ ಕೇಳಿದ್ರು ಕೂಡ ಅಂಗಡಿಯ ಮಾಲೀಕ ರಾಮ್‌ಚೇತ್ ನಾನು ಚಪ್ಪಲಿಯನ್ನ ಯಾರಿಗೂ ಕೂಡ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಈಗ ಜನರು ಬಂದು ನನ್ನ ಜೊತೆ ಸೆಲ್ಫಿ ಕ್ಲಿಕ್ಕಿಸ್ಕೊಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ಕೂಡ ನನ್ನನ್ನು ಸಂಪರ್ಕಿಸಿದ್ರು. ರಾಹುಲ್ ಗಾಂಧಿ ಹೊಲಿದ ಚಪ್ಪಲಿಗಾಗಿ ತುಂಬಾ ಕರೆಗಳು ಬರ್ತಾ ಇವೆ. ಆ ಚಪ್ಪಲಿಗೆ ಹತ್ತು ಲಕ್ಷ ರೂಪಾಯಿ ಕೊಡ್ತೀವಿ ಅಂತಿದ್ದಾರೆ. ಆದರೆ ನಾನು ಅವರ ಹಣವನ್ನ ನಿರಾಕರಿಸಿದ್ದೇನೆ. ನಾನು ಈ ಚಪ್ಪಲಿಗಳನ್ನ ಯಾರಿಗೂ ನೀಡೋದಿಲ್ಲ. ನಾನು ಇದಕ್ಕೆ ಫ್ರೇಮ್ ಹಾಕಿ ಅಂಗಡಿಯಲ್ಲಿ ಸಂರಕ್ಷಿಸಿ ಇಡ್ತೀನಿ ಅಂತ ಹೇಳಿದ್ದಾರೆ.
हाँ जी, हाँ जी, ये रहा। कारीगरी बहुत है साहब, पर मजबूर हूँ, धन नहीं है हमारे पास, हमें कोई सुविधा नहीं मिलती, हमारे पिताजी ही करते हैं।
दो दो चार साल हम भी किए, हमको कोई रिस्पेक्ट नहीं देता है, कोई इज्जत नहीं करता, इसलिए हम छोड़ दिए।
आप कितने साल से कर रहे हो? तो सरकार कोई सुविधा देती है आपको? कुछ कुछ तो होगा।
जी नहीं, कोई सुविधा नहीं।
विश्वकर्मा योजना निकली थी साहब, गए दस दिन ट्रेनिंग दिए।
क्या था विश्वकर्मा योजना में? क्या था?
ये जूता बनाना था।
तो ज्ञान तो आपके पास है, ट्रेनिंग वो करा रहे हैं, ये कैसी बात हुई?
ज्ञान हमारे पास
लाभ लेने के लिए, मतलब लाभ लेने के लिए उनको ट्रेनिंग दी जाती थी कि कोई फ़ायदा मिल जाए इनसे, सरकारी फ़ायदा मिल जाए, पर वो मिला नहीं कुछ।
हाँ हाँ, अच्छा अच्छा, आपने ट्रेनिंग फायदे के लिए ली और फायदा नहीं दिया।
हाँ, फायदा नहीं।
फ़ायदा नहीं।
कमाई देहात में बैठे हैं बहुत कम होती है।
बट महीने का कितना होगा?
यही पाँच सात हज़ार रुपये आ जाता है महीने में, उसमें से दवाई निकल गई, खर्चा निकल गया।
दवाई क्या बीमारी है आपको?
हमें टीबी हो गई थी, टीबी।
ओ।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.